ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಈ ವಾರದಲ್ಲಿ ಕ್ಯಾಪ್ಟನ್ ಯಾರಾಗ್ತಾರೆ ಅಂತ ಹೇಳ್ಬಿಟ್ಟು ಮಾತಾಡ್ಕೊಳ್ಳೋಣ. ಅದೇ ರೀತಿ 99.9% ಗಿಲ್ಲಿ ಅವ್ರಿಗೆ ಕ್ಯಾಪ್ಟನ್ ಆಗೋ ಚಾನ್ಸಸ್ ಇದೆ. ಅದು ಯಾವ ರೀತಿ ಅಂತ ಹೇಳ್ತೀನಿ. ದಯವಿಟ್ಟು ಯಾರೆಲ್ಲ ವೀಡಿಯೋ ನೋಡ್ತಿರೋ ಸ್ಕಿಪ್ ಮಾಡ್ತಾ ವೀಡಿಯೋ ಕೊನೆವರೆಗೂ ನೋಡಿ. ಅದೇ ರೀತಿ ಲೈಕ್ ಮಾಡಿಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಟ್ಲೀಸ್ಟ್ 200 ಲೈಕ್ಸ್ ಈ ವಿಡಿಯೋ ನಾನು ಎಕ್ಸ್ಪೆಕ್ಟ್ ಮಾಡ್ತೀನಿ. ಈ ವೀಕ್ ಫ್ಯಾಮಿಲಿ ವೀಕ್ ಆಗಿರುವ ಕಾರಣ ಯಾವುದೇ ರೀತಿ ಗೇಮ್ಸ್ ಇಲ್ಲ. ಮತ್ತೆ ಕ್ಯಾಪ್ಟನ್ ಯಾವ ರೀತಿ ಚೂಸ್ ಮಾಡ್ತಾರೆ ಅಂತ ಪ್ರತಿಯೊಬ್ಬರಿಗೂ ಒಂದು ಕನ್ಫ್ಯೂಷನ್ ಇತ್ತು. ಬಟ್ ಬಿಗ್ ಬಾಸ್ ಅವರು ಸ್ವಲ್ಪ ಯುನಿಕ್ ಆಗಿ ಥಿಂಕ್ ಮಾಡಿಬಿಟ್ಟು ಒಂದು ಸ್ಟ್ರಾಟಜಿನ ಪ್ಲೇ ಮಾಡಿದ್ದಾರೆ. ಅದು ಯಾವ ಥರ ಅಂತ ಹೇಳಿದ್ರೆ, ನೆನ್ನೆ ಎಪಿಸೋಡಲ್ಲಿ ಸ್ವಲ್ಪ ನಮಗೆ ಗೊತ್ತಾಗಿರುತ್ತೆ, ಯಾರ್ಯಾರ ಫ್ಯಾಮಿಲಿ ಎಲ್ಲ ಬಂದಿರುತ್ತೋ ಅವ್ರಿಗೆ ಕೊನೆ ಟೈಮಲ್ಲಿ ಹೋಗೋವಾಗ ಈ ವಾರದ ಕ್ಯಾಪ್ಟನ್ ಯಾರಾಗಬೇಕು ನಿಮ್ಮ ಅನಿಸಿಕೆ ಹೇಳ್ಬಿಟ್ಟು ಅವ್ರ ಫೋಟೋ ಎತ್ಕೊಂಡ್ಬಿಟ್ಟು ಆ ಒಂದು ಕ್ಯಾಪ್ಟನ್ ಬೋರ್ಡ್ ಮೇಲೆ ಅಂಟಿಸಿ ಅಂತ ಹೇಳಿರ್ತಾರೆ. ಸೊ ಇದ್ರ ಪ್ರಕಾರ ಮೆಜಾರಿಟಿ ಪೀಪಲ್ಸ್ ಯಾರನ್ನ ಒಬ್ಬರು ಚೂಸ್ ಮಾಡ್ತಾರೋ ಅವರು ಕ್ಯಾಪ್ಟನ್ ಆಗುವ ಸಾಧ್ಯತೆ ಜಾಸ್ತಿ ಇದೆ. ಇಲ್ಲಿ ಇದುವರೆಗೂ ಬಿಗ್ ಬಾಸ್ ಮನೆ ಒಳಗಡೆ 6 ಕುಟುಂಬ ಬಂದಿದೆ. ಆದರೆ 3 ಕುಟುಂಬದವರು ಫುಲ್ ಫ್ಲೆಡ್ಜ್ ಆಗಿ ಇಲ್ಲಿಗೆ ಬಂದು ಮತ್ತೆ ವಾಪಸ್ ಹೋಗಿದ್ದಾರೆ. ಇನ್ನ 3 ಜನ ಕುಟುಂಬದವರು ಇನ್ನ ಮನೆಯಿಂದ ಆಚೆ ಕಳಿಸಿಲ್ಲ, ಆ ಒಂದು ವಿಜುವಲ್ಸ್ ನಮಗೆ ತೋರಿಸಿಲ್ಲ. ಮೋಸ್ಟ್ಲಿ ಇವತ್ತೇನಾದ್ರೂ ಅವ್ರಿಗೆ ಸೆಂಟಪ್ ಕೊಡುವಂತಹ ಕಾರ್ಯಕ್ರಮ ನಡೆಯುತ್ತೆ. ಈಗ 3 ಜನ ಕುಟುಂಬದವರು, ರಾಶಿಕಾ ಕುಟುಂಬದವರು, ಸೂರಜರ ಕುಟುಂಬದವರು ಮತ್ತೆ ಧನು ಅವರ ಕುಟುಂಬದವರು, ಆ 3 ಜನನು ಅವರ ಆ ಒಂದು ಅಭಿಪ್ರಾಯ ಹೇಳ್ಬಿಟ್ಟು ಕ್ಯಾಪ್ಟನ್ ಚೂಸ್ ಕೂಡ ಮಾಡಿದ್ದಾರೆ. ಮೊದಲನೇದಾಗಿ ರಾಶಿಕಾ ಅವರ ಕುಟುಂಬದವರು, ಅವ್ರ ತಮ್ಮ ಮತ್ತೆ ಅವ್ರ ಅಮ್ಮ ಅವರು ಖುದ್ದಾಗಿ ಡಿಸ್ಕಸ್ ಮಾಡ್ಕೊಂಡು ಸ್ವಇಚ್ಛೆಯಿಂದ ಸೂರಜ್ ಅವ್ರನ್ನ ಆಯ್ಕೆ ಮಾಡ್ಕೊಂಡಿರ್ತಾರೆ. ಮತ್ತೆ ಸೂರಜ್ ಅವರ ಕುಟುಂಬದವರು, ಅವರ ಅಕ್ಕ ಮತ್ತೆ ಅವರ ಅಮ್ಮ ಅವರು ಡಿಸ್ಕಸ್ ಮಾಡ್ಕೊಂಡು ಅಶ್ವಿನಿ ಅವ್ರನ್ನ ಆಯ್ಕೆ ಮಾಡಿರ್ತಾರೆ. ಮೂರನೇದಾಗಿ ಧನು ಅವರ ಕುಟುಂಬದವರು, ಅವರ ಅಮ್ಮ ಮತ್ತೆ ಅವರ ಹೆಂಡತಿಯವರು ಖುದ್ದಾಗಿ ಡಿಸ್ಕಸ್ ಮಾಡ್ಕೊಂಡು ಗಿಲ್ಲಿ ಅವ್ರನ್ನ ಆಯ್ಕೆ ಮಾಡಿರ್ತಾರೆ. ಇಲ್ಲಿ 3 ಜನಕ್ಕೆ 3 ಓಟ್ ಬಿದ್ದಿದೆ. ಗಿಲ್ಲಿ ಅವ್ರಿಗೆ 1 ಓಟ್ ಬಿದ್ದಿದೆ, ಸೂರಜ್ ಅವ್ರಿಗೆ 1 ಓಟ್ ಬಿದ್ದಿದೆ, ಅದೇ ರೀತಿ ಅಶ್ವಿನಿ ಮೇಡಮ್ ಅವ್ರಿಗೆ 1 ಓಟ್ ಬಿದ್ದಿದೆ. ಈಗ ನಿನ್ನೆ ಎಪಿಸೋಡ್ಗೆ ಕಂಟಿನ್ಯೂಟಿ ಆಗುವಂತದ್ದು, ಈಗ ಮನೇಲಿರುವಂತವರು ರಕ್ಷಿತಾ ಕುಟುಂಬದವರು, ಅದೇ ರೀತಿ ನಮ್ಮ ಅಶ್ವಿನಿ ಗೌಡ ಅವರ ಕುಟುಂಬದವರು ಮತ್ತೆ ಧ್ರುವಂತ್ ಅವರ ಕುಟುಂಬದವರು. ಧ್ರುವಂತ್ ಅವರ ಕುಟುಂಬದವರು ಇನ್ನೂ ಎಂಟ್ರಿ ಆಗಿಲ್ಲ. ಮೋಸ್ಟ್ಲಿ ಇವತ್ತೊಂದು ಎಪಿಸೋಡ್ ಅಲ್ಲಿ ಎಂಟ್ರಿ ಆಗ್ತಾರೆ. ಅವರ ತಮ್ಮ ಮತ್ತೆ ತಮ್ಮನ ಹೆಂಡತಿ ಇಬ್ಬರು ಬಂದಿದ್ದಾರೆ. ನನಗೆ ಸಿಕ್ಕಿರುವಂತಹ ಒಂದು ಮಾಹಿತಿ ಪ್ರಕಾರ ರಕ್ಷಿತ ತಾಯಿಯವರು ಖುದ್ದಾಗಿ ಗಿಲ್ಲಿ ಅವ್ರನ್ನ ಆಯ್ಕೆ ಮಾಡ್ಕೊಂಡಿರ್ತಾರೆ. ಅವರು ಕ್ಯಾಪ್ಟನ್ ಆಗೋದಕ್ಕೆ ಮುಂದೆ ನನಗೆ ಗಿಲ್ಲಿ ಅವರು ಇಷ್ಟ ಆಗಿದ್ದಾರೆ ಅಂತ ಹೇಳ್ಬಿಟ್ಟು ಆ ಒಂದು ಬೋರ್ಡ್ ಮೇಲೆ ಫೋಟೋನ ಅಂಟಿಸಿದ್ದಾರೆ ಅಂತ ಹೇಳ್ಬಿಟ್ಟು ಮಾಹಿತಿ ಸಿಕ್ಕಿದೆ. ಅದಾದ್ಮೇಲೆ ಅಶ್ವಿನಿ ಅವರ ಕುಟುಂಬದವರು, ಅಶ್ವಿನಿ ಅವರ ಮಗ ಮತ್ತೆ ಅವರ ಅಮ್ಮ ಅವರು, ಆಕ್ಚುಲಿ ಆ ಒಂದು ಎಪಿಸೋಡಲ್ಲಿ ನೋಡಿದ್ರೆ ನಮಗೆ ಗೊತ್ತಾಗ್ತಿರುತ್ತೆ ರಕ್ಷಿತಾ ಮತ್ತೆ ಗಿಲ್ಲಿ ಅವರು ತುಂಬಾ ಅಂದ್ರೆ ತುಂಬಾ ಇಷ್ಟ ಅಂತ ಹೇಳ್ತಿರ್ತಾರೆ. ಅದರಲ್ಲೂ ಗಿಲ್ಲಿ ಅವರು ಅಂತ ಹೇಳಿದ್ರೆ ಸ್ಪೆಷಲ್ ಇಷ್ಟ ಅಂತ ಮೆನ್ಷನ್ ಮಾಡಿ ಹೇಳಿರ್ತಾರೆ. ಡೆಫಿನೆಟ್ಲಿ ಅಶ್ವಿನಿ ಅವರ ಕುಟುಂಬದವರು ಮಿಸ್ ಇಲ್ದಿರ ಗಿಲ್ಲಿ ಅವರ ಫೋಟೋನ ಆಯ್ಕೆ ಮಾಡ್ಕೊಂಡಿರ್ತಾರೆ ಅಂತ ಹೇಳೋದು ನನ್ನ ಒಂದು ಅನಿಸಿಕೆ. ಇದು ನನ್ನ ಅನಿಸಿಕೆನೂ ಹೌದು. ಅದೇ ರೀತಿ ನನ್ನ ಸಿಕ್ಕಿರುವಂತಹ ಮಾಹಿತಿ ಪ್ರಕಾರ ಅವರು ಗಿಲ್ಲಿ ಅವ್ರನ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ. ಆರನೇ ಕುಟುಂಬವಾಗಿ ಧ್ರುವಂತ್ ಅವರ ಫ್ಯಾಮಿಲಿಯವರು ಒಳಗಡೆ ಹೋಗಿರ್ತಾರೆ. ಸೊ ಇದು ನಮ್ಗೆ ಯಾವುದೇ ರೀತಿ ಒಂದು ಪ್ರೋಮೋನು ಬಿಟ್ಟಿಲ್ಲ, ಅದೇ ರೀತಿ ಅದ್ರ ಬಗ್ಗೆ. ಆದ್ರೆ ಇದ್ರ ಬಗ್ಗೆ ನಾನು ಒಂದು ಫುಲ್ ಫ್ಲೆಡ್ಜ್ ಆಗಿ ಡೆಡಿಕೇಟ್ ಆಗಿ ಒಂದು ವಿಡಿಯೋ ಕೂಡ ಮಾಡಿದ್ದೆ. ಧ್ರುವಂತ್ ಅವರ ಫ್ಯಾಮಿಲಿ ಅವರು ಯಾರ್ಯಾರು ಬಂದಿದ್ದಾರೆ, ಅವ್ರು ಇವ್ರಿಗೆ ಏನಾಗಬೇಕು ಅಂತ ಫುಲ್ ಡೆಪ್ತ್ ಆಗಿ ಒಂದು ವಿಡಿಯೋ ಮಾಡಿದೆ. ಯಾರಾದ್ರೂ ನೋಡಿಲ್ಲ ಅಂತ ಹೇಳ್ಬಿಟ್ರೆ ನನ್ನ ಒಂದು ಚಾನಲ್ ಅಲ್ಲಿ ಇದೆ, ಹೋಗಿ ನೋಡಿ. ನಂಗೆ ಸಿಕ್ಕಿರುವಂತಹ ಒಂದು ಮಾಹಿತಿ ಪ್ರಕಾರ ಧ್ರುವಂತ್ ಅವರ ತಮ್ಮ ಮತ್ತೆ ಅವರ ಹೆಂಡತಿಯವರು ಖುದ್ದಾಗಿ ಗಿಲ್ಲಿ ಅವ್ರನ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ಬಿಟ್ಟು ಒಂದು ಮಾಹಿತಿ ಇದೆ. ಸೊ ಈಗ ಬಂದಿರುವಂತಹ 6 ಕುಟುಂಬದ ಪೈಕಿ 4 ಕುಟುಂಬದವರು ಗಿಲ್ಲಿ ಅವ್ರನ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ. ಧನುಷ್ ಅವರ ಕುಟುಂಬದವರು, ಧ್ರುವಂತ್ ಅವರ ಕುಟುಂಬದವರು, ರಕ್ಷಿತಾ ಕುಟುಂಬದವರು ಮತ್ತೆ ಅಶ್ವಿನಿ ಗೌಡ ಅವರ ಕುಟುಂಬದವರು ಗಿಲ್ಲಿ ಅವ್ರನ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ. ಇನ್ನಿಬ್ಬರು ಯಾರಿದ್ದಾರೆ, ರಾಶಿಕಾ ಕುಟುಂಬದವರು ಸೂರಜ್ ಅವ್ರನ್ನ ಆಯ್ಕೆ ಮಾಡ್ಕೊಂಡಿರ್ತಾರೆ. ಅದೇ ರೀತಿ ಸೂರಜ್ ಅವರ ಕುಟುಂಬದವರು ಅಶ್ವಿನ್ ಅವ್ರನ್ನ ಆಯ್ಕೆ ಮಾಡ್ಕೊಂಡಿರ್ತಾರೆ. ಈಗ ಬಿಗ್ ಬಾಸ್ ಮನೆಯಲ್ಲಿ 11 ಜನ ಇದ್ದಾರೆ. ಸೊ 11 ಜನದಲ್ಲಿ ಆಲ್ರೆಡಿ 6 ಜನ ಕುಟುಂಬದವರು ಬಂದ್ಬಿಟ್ಟಿದ್ದಾರೆ. ಇನ್ನ ಕೇವಲ ಬ್ಯಾಲೆನ್ಸ್ ಇರೋದು 5 ಜನ ಕುಟುಂಬದವರು. ಅದರಲ್ಲಿ ಗಿಲ್ಲಿ ಅವ್ರಿಗೆ ಕೇವಲ ಒಂದು ಕುಟುಂಬದವರ ಓಟ್ ಬಿದ್ರು ಕೂಡ ಅವ್ರ ಕ್ಯಾಪ್ಟನ್. ಇನ್ನ ಬ್ಯಾಲೆನ್ಸ್ ಇರೋ ಕುಟುಂಬದವ್ರು ಯಾರ್ಯಾರು ಇದ್ರ ಅಂತ ಹೇಳಿದ್ರೆ ಗಿಲ್ಲಿ ಅವರ ಕುಟುಂಬದವರು, ಕಾವ್ಯ ಅವರ ಕುಟುಂಬದವರು, ಸ್ಪಂದನ ಅವರ ಕುಟುಂಬದವರು, ರಘು ಅವರ ಕುಟುಂಬದವರು, ಅದೇ ರೀತಿ ಮಾಳವರ ಕುಟುಂಬದವರು. ಇನ್ನು ಬ್ಯಾಲೆನ್ಸ್ ಇರುವಂತಹ 5 ಕುಟುಂಬದಲ್ಲಿ ಮಿಸ್ ಇಲ್ದಿರ ಗಿಲ್ಲಿ ಅವರ ಫ್ಯಾಮಿಲಿಯವರು ಡೆಫಿನೆಟ್ಲಿ ಗಿಲ್ಲಿ ಅವ್ರನ್ನ ಆಯ್ಕೆ ಮಾಡ್ಕೊತಾರೆ. ಮತ್ತೆ ಅದೇ ರೀತಿ ರಘು ಅವರ ವೈಫ್ ಬಂದಾಗ ಅವರು ಕೂಡ ಮೋಸ್ಟ್ಲಿ ಗಿಲ್ಲಿ ಅವ್ರನ್ನ ಆಯ್ಕೆ ಮಾಡ್ಕೊಳ್ಳೋ ಸಾಧ್ಯತೆಗಳು ತುಂಬಾನೇ ಇದೆ. ನನಗೆ ಯಾಕೋ ನೆಕ್ಸ್ಟ್ ಯಾರ್ಯಾರು ಬರ್ತಾರೋ ಪ್ರತಿಯೊಬ್ಬರು ಗಿಲ್ಲಿ ಅವ್ರನ್ನ ಆಯ್ಕೆ ಮಾಡ್ಕೊ ಅಂತ ಅನ್ಕೊಂತಿದ್ದೀನಿ. ಇರೋದು ಬೇಕಾಗಿರೋದು ಅಲ್ಲಿ ಒಂದೇ ಒಂದು ಓಟೆ. ಏನಾದರೂ ಬಿಗ್ ಬಾಸ್ ಅವರು ಈ ಮೆಜಾರಿಟಿನೇ ಆಧಾರವಾಗಿ ಇಟ್ಕೊಂಡು ಈ ವಾರದಲ್ಲಿ ಏನಾದರೂ ಕ್ಯಾಪ್ಟನ್ ಅನೌನ್ಸ್ಮೆಂಟ್ ಮಾಡಿದ್ರೆ ಡೆಫಿನೆಟ್ಲಿ ಈ ವಾರದ ಕ್ಯಾಪ್ಟನ್ ಗಿಲ್ಲಿ ಅವರೇ ಆಗ್ತಾರೆ. ಅದು ಬಿಟ್ಟು ಏನಾದರೂ ಒಂದು ಟ್ವಿಸ್ಟು ಟರ್ನು ಅಂತ ತಂದು ಬೋರ್ಡ್ ಮೇಲೆ ಇರುವಂತಹ ಮತ್ತೊಬ್ಬ ಮೆಜಾರಿಟಿ ಕ್ಯಾಂಡಿಡೇಟ್ನ ಅಪೋನೆಂಟ್ ಆಗಿ ತಂದು ಅವರಿಬ್ಬರ ಮಧ್ಯೆ ಮತ್ತೆ ಒಂದು ಗೇಮ್ ಇಟ್ಟು ಏನು ಮಾಡ್ತಾರೋ ಗೊತ್ತಿಲ್ಲ. ಬಟ್ ಕುಟುಂಬದವ್ರಿಗೆ ಒಂದು ವ್ಯಾಲ್ಯೂ ಕೊಟ್ಟು ಅವ್ರು ಆಯ್ಕೆ ಮಾಡಿರುವಂತಹ ಗಿಲ್ಲಿ ಅವ್ರನ್ನೇ ಏನಾದರೂ ಚೂಸ್ ಮಾಡಿದಾಗ 101% ಗಿಲ್ಲಿ ಅವರು ಈ ವಾರದ ಒಂದು ಕ್ಯಾಪ್ಟನ್ ಆಗೇ ಆಗ್ತಾರೆ. ಸ್ನೇಹಿತರೆ, ನಿಮ್ಮ ಅನಿಸಿಕೆ ಏನನ್ಸುತ್ತೆ? ಈ ಒಂದು ಮನೆಯಲ್ಲಿ ಅಶ್ವಿನಿ ಗೌಡ ಅವರು, ಸೂರಜ್ ಅವರು, ಗಿಲ್ಲಿ ಅವರು ಇದುವರೆಗೂ ಕ್ಯಾಪ್ಟನ್ ಆಗಿಲ್ಲ. ಸೊ ಮೆಜಾರಿಟಿ ವೋಟ್ ಬಂದು ಏನಾದರೂ ಗಿಲ್ಲಿ ಅವರು ಕ್ಯಾಪ್ಟನ್ ಆದರೆ ನಿಮ್ಗೆ ಯಾವ ರೀತಿ ಅನ್ಸುತ್ತೆ? ಸೊ ಅದೇ ರೀತಿ ಗಿಲ್ಲಿ ಅವರು ಕ್ಯಾಪ್ಟನ್ ಆದರೆ ಮನೆಯನ್ನ ಯಾವ ರೀತಿ ಒಂದು ರೂಲ್ ಮಾಡ್ತಾರೆ ಕಮೆಂಟಲ್ಲಿ ಫಿಲ್ ಮಾಡಿ. ಸೊ ಇದು ಈ ವಿಡಿಯೋದಲ್ಲಿನ ವಿಚಾರ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಲೈವ್ಗೆ ಸಂಬಂಧಪಟ್ಟಿರುವಂತಹ ವಿಚಾರಗಳ ಮೂಲಕ ನಿಮ್ಮ ಮುಂದೆ ಬರ್ತೀನಿ. ಯಾರೆಲ್ಲ ವಿಡಿಯೋ ನೋಡ್ತಿರೋ ಮೊದಲು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಟ್ಲೀಸ್ಟ್ 200 ಲೈಕ್ಸ್ ಈ ವಿಡಿಯೋನ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೀನಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.